ಶ್ರೀ ಸಾಯಿ ಸಚ್ಚರಿತೆಯ 28ನೇ ಅಧ್ಯಾಯ. ಬಾಬಾಗೆ ಗಂಗಾಭಿಷೇಕ. ಶ್ರೀ ಸಾಯಿಯವರ ಮಹಿಮೆ ಅಪಾರವಾಗಿದ್ದು ಅವರು ವೇದಶಾಸ್ತ್ರಗಳಲ್ಲಿ ಅಖಂಡ ಬ್ರಹ್ಮಜ್ಞಾನಿ ಆಗಿದ್ದರು. ಯಾರು ತಮ್ಮ ಭಕ್ತರನ್ನು ಜಾಗೃತಗೊಳಿಸಿ ಅವರಿಗೆ ಬ್ರಹ್ಮಜ್ಞಾನವನ್ನು ನೀಡುತ್ತಾರೆಯೋ ಅವರೇ ನಿಜವಾದ ಸದ್ಗುರು ಎನಿಸಿಕೊಳ್ಳುತ್ತಾರೆ. ಸದ್ಗುರುಗಳು ನಮ್ಮನ್ನು ಜನನ ಮರಣದ ಚಕ್ರದಿಂದ ಪಾರು ಮಾಡಿಸುತ್ತಾರೆ ಎಂದು ಶಾಸ್ತ್ರವಾಕ್ಯವಿದೆ. ಬಾಬಾ ಹಲವಾರು ಬಾರಿ ನನ್ನ ಭಕ್ತರು ಎಲ್ಲಿಯೇ ಇರಲಿ ಅವನನ್ನು ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಹುಡುಗರು ಎಳೆಯುವಂತೆ ಶಿರಡಿಗೆ ಕರೆಯಿಸಿಕೊಳ್ಳುತ್ತೇನೆ ಎನ್ನುತ್ತಿದ್ದ ಮಾತು ಇಂದಿಗೂ ಸತ್ಯವಾಗಿದೆ. ಲಾಲಾ ಲಖಮೀಚಂದರಿಗೆ 1910ರಲ್ಲಿ ಬಾಬಾ ಅವರ ಸಂಪರ್ಕ ಉಂಟಾಯಿತು. ಅವರು ರೈಲ್ವೆ ಇಲಾಖೆ ಹಾಗೂ ಬೇರೆ ಖಾಸಗಿ ಕಂಪನಿಗಳಲ್ಲಿ ಗುಮಾಸ್ತರಾಗಿದ್ದರು. ಇವರು ಒಮ್ಮೆ ಸಾಂತಾಕ್ರೂಜದಲ್ಲಿ ತಂಗಿದ್ದಾಗ ಕನಸಿನಲ್ಲಿ ಗಡ್ಡದ ವೃದ್ಧ ಫಕೀರರೊಬ್ಬರನ್ನು ಕಂಡರು. ಇದಾದ ಕೆಲ ದಿನಗಳ ನಂತರ ಅವರು ಸಾಯಿ ಭಕ್ತ ಹಾಗೂ ಕೀರ್ತನಕಾರ ದಾಸಗಣು ಅವರ ಕೀರ್ತನೆ ಕೇಳಿದರು. ಅಲ್ಲಿ ಪೂಜೆಗೆ ಇರಿಸಿದ್ದ ಬಾಬಾ ಅವರ ಫೋಟೋ ಗಮನಿಸಿದಾಗ ತಾವು ಕನಸಿನಲ್ಲಿ ಕಂಡ ಸಾಧು ಇವರೇ ಎಂದು ತಿಳಿದು ಆಶ್ಚರ್ಯಚಕಿತರಾದರು. ಈ ಘಟನೆಯಿಂದ ಪ್ರೇರಿತರಾದ ಅವರು ಶಿರಡಿಗೆ ಹೋದರು. ಅವರ ಸ್ನೇಹಿತರೊಬ್ಬರು ಅದೇ ಸಮಯಕ್ಕೆ ಶಿರಡಿಗೆ ಹೊರಟಿದ್ದ ಕಾರಣ ಇದು ಅವರಿಗೆ ಕಷ್ಟವಾಗಲಿಲ್ಲ. ಆದರೆ ಅವರು ಈ ಪ್ರಯಾಣಕ್ಕಾಗಿ ತಮ್ಮ ಸೋದರನಿಂದ ಸಾಲ ತೆಗೆದುಕೊಂಡಿದ್ದರು. ರೈಲಿನಲ್ಲಿ ಅವರಿಗೆ ಶಿರಡಿ ಸಮೀಪದ ಹಳ್ಳಿಗೆ ಹೊರಟಿದ್ದ ನಾಲ್ವರು ಮಹಮ್ಮದೀಯರು ಸಿಕ್ಕರು. ಅವರು ಸಾಯಿಬಾಬಾ ಒಬ್ಬ ಶ್ರೇಷ್ಠ ಮಹಾತ್ಮ ಎಂದರು. ಬಾಬಾ ಅವರಿಗೆ ಅರ್ಪಿಸಲು ತೆಗೆದುಕೊಳ್ಳಬೇಕೆಂದುಕೊಂಡಿದ್ದ ಮಾವಿನ ಹಣ್ಣುಗಳನ್ನು ಮರೆತರು. ಶಿರಡಿಯನ್ನು ಇನ್ನೇನು ತಲುಪಬೇಕು ಎನ್ನುವಾಗ ಲಖಮೀಚಂದರು ಹಣ್ಣು ಮಾರುವ ಮುದುಕಿಯೊಬ್ಬಳನ್ನು ಕಂಡರು. ಕೆಲವು ಹಣ್ಣುಗಳನ್ನು ಅವರು ಕೊಂಡರು. ಉಳಿದುದನ್ನು ಆ ವೃದ್ಧೆಯೇ ಬಾಬಾಗೆ ಅರ್ಪಿಸುವಂತೆ ಕೊಟ್ಟಳು. ಆಗ ಅವರಿಗೆ ತಮ್ಮ ಕನಸಿನ ನೆನಪಾಯಿತು. ತಾವು ಹಣ್ಣುಗಳನ್ನು ಕೊಳ್ಳಲು ಮರೆತರೂ ಬಾಬಾ ಅವರು ಅದಕ್ಕೆ ಅನುಕೂಲ ಮಾಡಿದ್ದು ಅವರಿಗೆ ಆಶ್ಚರ್ಯದ ಸಂಗತಿಯಾಗಿತ್ತು. ಲಖಮೀಚಂದರು ಬಾಬಾ ಅವರ ಪಾದಗಳಿಗೆ ನಮಸ್ಕರಿಸಿದರು. ಆಗ ಸಾಯಿ ಅವರು, ಅಯ್ಯ, ನೀನು ನನ್ನ ಬಗ್ಗೆ ಬೇರೆಯವರನ್ನು ಕೇಳುವ ಅಗತ್ಯ ಇತ್ತೇ? ಇಲ್ಲಿಗೆ ಮಾರವಾಡಿಯಿಂದ ಸಾಲ ಮಾಡಿ ಬರಬೇಕಾದ ಅಗತ್ಯವೇನಿತ್ತು ಎಂದು ಕೇಳಿದರು. ಲಖಮೀಚಂದರಿಗೆ ಬಾಬಾ ಅವರ ಸರ್ವತ್ವದ ಬಗ್ಗೆ ತಿಳಿದು ಆಶ್ಚರ್ಯವಾಯಿತು. ಲಖಮೀಚಂದರು ಮಧ್ಯಾಹ್ನದ ಊಟಕ್ಕೆ ಕುಳಿತಾಗ ತಮ್ಮ ಭಕ್ತರೊಬ್ಬರು ಶಿರಾ ನೀಡಿದರು, ಅಂದರೆ ನೀರ ಮಜ್ಜಿಗೆ. ಅದು ತಮಗೆ ಮತ್ತಷ್ಟು ಬೇಕು ಎನಿಸಿತು. ಅವರಿಗೆ ಮರುದಿನ ನೈವೇದ್ಯದ ವೇಳೆಯಲ್ಲಿ ಬಾಪು ಸಾಹೇಬರು ಏನು ತರಲಿ ಎಂದಾಗ ಬಾಬಾ ಶಿರಾ ಬರಲಿ ಎಂದರು. ಲಖಮೀಚಂದರಿಗೆ ಹಸಿವಾಗಿತ್ತು. ಬಾಬಾ ಅವರು ಇದನ್ನು ತೆಗೆದುಕೋ, ನಿನ್ನ ಬೆನ್ನು ನೋವಿಗೆ ಇದೇ ಔಷಧ ಎಂದರು. ತಮ್ಮ ಮನಸ್ಸಿನಲ್ಲಿದ್ದ ಆಸೆಯನ್ನು ಈಡೇರಿಸಿದ ಬಾಬಾ ಅವರ ಮೇಲೆ ಅವರ ನಂಬುಗೆ ಮತ್ತಷ್ಟು ಹೆಚ್ಚಿತು.
ಲಖಮೀಚಂದರು ಬಾಬಾ ಅವರ ಪಾದಗಳಿಗೆರಗಿ, "ದೇವಾ, ನಾನೇ ಭಾಗ್ಯವಂತ. ನಿಮ್ಮ ದಯೆಯಿಂದ ನನ್ನ ಕ್ಲೇಶಗಳೆಲ್ಲವೂ ದೂರವಾಗಲಿ. ಸದಾ ನಿಮ್ಮ ನಾಮಸ್ಮರಣೆಯ ಯೋಗ ನನಗೆ ಸಿಗಲಿ" ಎಂದು ಬೇಡಿ ಬಾಬಾ ಅವರ ಆಶೀರ್ವಾದ ಉದಿ ಪಡೆದು ತಮ್ಮ ಮನೆಗೆ ವಾಪಸ್ಸಾದರು. ಬರ್ಹಾಂಪುರದ ಒಬ್ಬ ಹೆಂಗಸು ಬಾಬಾ ತಮ್ಮ ಮನೆ ಬಾಗಿಲಲ್ಲಿ ಭಿಕ್ಷೆಗೆ ಬಂದಿರುವ ಕನಸನ್ನು ಕಂಡಳು. ಅವಳು ಈ ಕನಸನ್ನು ತನ್ನ ಮನೆಯ ಮಂದಿಗೆ ಹೇಳಿದಳು. ಆಗ ಸಾಯಿ ಕೃಪೆ ಎಂಬಂತೆ ಆಕೆಯ ಪತಿಗೆ ಅಂಕೋಲಕ್ಕೆ ವರ್ಗವಾಯಿತು. ಆಗ ದಂಪತಿಗಳು ಹತ್ತಿರವಿದ್ದ ಶಿರಡಿಗೆ ಹೋಗಿ ಸಾಯಿ ದರ್ಶನ ಪಡೆದರು. ಆ ಮಹಿಳೆ ಬಾಬಾ ಅವರಿಗೆ ಕಿಚಡಿ ಅರ್ಪಿಸಬೇಕೆಂದು 15 ದಿನ ಕಾಯಬೇಕಾಯಿತು. ಆಕೆ ತಾನು ಭಕ್ತಿಯಿಂದ ತಯಾರಿಸಿದ ಕಿಚಡಿಯನ್ನು 15 ದಿನ ತೆಗೆದುಕೊಂಡು ಮಸೀದಿಗೆ ಹೋದಾಗ ಬಾಬಾ ಭೋಜನಕ್ಕೆ ಕುಳಿತಿದ್ದರು. ತೆರೆ ಹಾಕಿದ್ದರು. ಆಗ ಯಾರಿಗೂ ಒಳಗೆ ಹೋಗಲು ಅನುಮತಿ ಇರಲಿಲ್ಲ. ಆದರೆ ಆ ಮಹಿಳೆ ಧೈರ್ಯದಿಂದ ಒಳಗೆ ಹೋದಳು. ಬಾಬಾ ಸಂತೋಷದಿಂದ ಆಕೆ ನೀಡಿದ ಕಿಚಡಿಯನ್ನು ಸ್ವೀಕರಿಸಿದರು. ಇದರಿಂದ ಭಕ್ತರಲ್ಲಿ ಬಾಬಾ ಅವರಿಗಿದ್ದ ವಾತ್ಸಲ್ಯ ತಿಳಿಯುತ್ತದೆ. ಮೇಘ ಎಂಬ ಶಿವಭಕ್ತರು ಸಾಠೆ ಎಂಬುವವರಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಸದಾ ಓಂ ನಮಃ ಶಿವಾಯ ಎಂದಷ್ಟೇ ಜಪಿಸುತ್ತಿದ್ದರು. ಬೇರೆ ಯಾವ ಮಂತ್ರವೂ ಅವರಿಗೆ ತಿಳಿದಿರಲಿಲ್ಲ. ಸಾಠೆಯವರು ಸಾಯಿಬಾಬಾ ಅವರು ಸಾಕ್ಷಾತ್ ಶಿವನ ಅವತಾರ ಎಂದು ಹೇಳಿ ಅವರನ್ನು ಶಿರಡಿಗೆ ಹೊರಡಿಸಿದರು. ದಾರಿಯಲ್ಲಿ ಸಾಯಿಬಾಬಾ ಮಹಮ್ಮದೀಯರೆಂಬ ಸಂಗತಿ ಅವರಿಗೆ ತಿಳಿಯಿತು. ಶುದ್ಧ ಬ್ರಾಹ್ಮಣರಾದ ತಾವು ಮುಸ್ಲಿಂ ಸಂತನನ್ನು ನೋಡಬೇಕೆ ಎಂದು ಯೋಚಿಸಿದ ಅವರು ತಾವು ವಾಪಸಾಗುವೆನೆಂದರು. ಸಾಠೆಯವರು ಅವರಿಗೆ ಪರಿಚಯ ಪತ್ರ ತೊಡಿಸಿ ಶಿರಡಿಗೆ ಕಳುಹಿಸಿದರು. ಮಸೀದಿಗೆ ಹೋದಾಗ ಬಾಬಾ ಈ ನೀಚನನ್ನು ಓಡಿಸಿ ಎಂದು ಕೂಗಿದರು. ಇವನೊಬ್ಬ ಬ್ರಾಹ್ಮಣೋತ್ತಮನಂತೆ, ನನ್ನನ್ನು ನೋಡಿದರೆ ಇವನ ಜಾತಿ ಕೆಡುತ್ತದೆ, ಹೋಗು ಇಲ್ಲಿಂದ ಎಂದು ಕೋಪದಿಂದ ಹೇಳಿದರು. ಮೇಘಾಗೆ ತಮ್ಮ ಮನಸ್ಸಿನ ವಿಚಾರ ಬಯಲಾಯಿತೆಂದು ತಿಳಿದು ಆಶ್ಚರ್ಯವಾಯಿತು, ಭಯವೂ ಆಯಿತು. ಅವರು ಶಿರಡಿಯಲ್ಲೇ ಇದ್ದು ಬಾಬಾ ಅವರ ಸೇವೆ ಮಾಡಿದರು. ಆದರೂ ಅವರಿಗೆ ಶಾಂತಿ ದೊರೆಯಲಿಲ್ಲ. ನಂತರ ಮೇಘ ಅವರು ತ್ರಿಯಂಬಕಕ್ಕೆ ಹೋದರು. ಏನೂ ಪ್ರಯೋಜನವೆನಿಸಲಿಲ್ಲ. ಅಲ್ಲಿಂದ ಕೇಳ್ಕರರ ಸಲಹೆಯಂತೆ ಶಿರಡಿಗೆ ಬಂದು ಶರಣಾದರು. ಬಾಬಾ ಅವರ ಮೇಲೆ ಕೃಪೆ ಮಾಡಿದರು. ಮೇಘ ಅವರು ಬಾಬಾ ಅವರನ್ನು ಭಗವಾನ್ ಶಂಕರನೆಂದೇ ತಿಳಿದು ಪೂಜಿಸತೊಡಗಿದರು. ಶಿರಡಿಯ ಎಲ್ಲ ದೇವತೆಗಳಿಗೂ ಅವರು ಪೂಜೆ ಸಲ್ಲಿಸಿ ಮಸೀದಿಗೆ ಬಂದು ಬಾಬಾ ಅವರ ಪೂಜೆ ಮಾಡುತ್ತಿದ್ದರು. ಒಮ್ಮೆ ಅವರು ನೇರವಾಗಿ ಸಾಯಿನಾಥರಿದ್ದ ಮಸೀದಿಗೆ ಬಂದರು. ಬಾಬಾ ಮೊದಲು ಖಂಡೋಬಾ ಗುಡಿಗೆ ಹೋಗಿ ಬಾ ಎಂದು ಅವರನ್ನು ಕಳುಹಿಸಿದರು. ಒಂದು ಮಕರ ಸಂಕ್ರಾಂತಿಯ ದಿನ ಮೇಘ ಅವರಿಗೆ ಸಾಯಿಯವರ ಮೈಗೆ ಶ್ರೀಗಂಧ ಲೇಪನ ಮಾಡಿ ಗಂಗಾ ಸ್ನಾನ ಮಾಡಿಸಬೇಕೆಂಬ ಆಸೆಯಾಗಿತ್ತು.
ಬಾಬಾ ಇದಕ್ಕೊಪ್ಪಲಿಲ್ಲ. ಆದರೆ ನಂತರ ಒತ್ತಾಯದ ಮೇರೆಗೆ ಒಪ್ಪಿದರು. ಮೇಘ ದೂರದ ಗೋದಾವರಿಯಿಂದ ನೀರು ತಂದು ಬಾಬಾ ಅವರಿಗೆ ಸ್ನಾನಕ್ಕೆ ಸಿದ್ಧರಾಗಲು ಪ್ರಾರ್ಥಿಸಿದರು. ನಾನು ಫಕೀರ, ನನಗೇಕೆ ಗಂಗಾಸ್ನಾನ ಎಂದು ಬಾಬಾ ಹೇಳಿದರು. ಒಪ್ಪದ ಮೇಘ ಬಲಾತ್ಕರಿಸಿದರು. ಬಾಬಾ ಒಂದು ಹಲಗೆಯ ಮೇಲೆ ಕುಳಿತು ತಮ್ಮ ತಲೆಯನ್ನು ಮಾತ್ರ ಮುಂದೆ ಚಾಚಿ ನೀರು ಹಾಕು ಎಂದರು. ಮೇಘ ಅವರು ಆನಂದಪರವಶರಾಗಿ ನೀರನ್ನು ಬಾಬಾ ಅವರ ಮೈಯ ಮೇಲೆಲ್ಲ ಸುರಿದರು. ಆದರೆ ಅವರ ತಲೆ ಮಾತ್ರ ಒದ್ದೆಯಾಗಿತ್ತೇ ವಿನಃ ಶರೀರವೆಲ್ಲ ನೆನೆದಿರಲಿಲ್ಲ. ಇದು ಅಚ್ಚರಿ ತಂದಿತು. ಮೇಘ ಒಂದು ವರ್ಷ ಬಾಬಾ ಅವರನ್ನು ಭಕ್ತಿಯಿಂದ ಸೇವೆ ಮಾಡಿದರು. ಒಮ್ಮೆ ಬೆಳಗಿನ ಜಾವ ಬಾಬಾ ಅವರಿಗೆ ಕಾಣಿಸಿಕೊಂಡು ತ್ರಿಶೂಲವನ್ನು ಬರೆ ಎಂದು ಹೇಳಿ ಅಕ್ಷತೆ ಎರಚಿದರಂತೆ ಅನುಭವವಾಯಿತು. ಎಚ್ಚೆತ್ತಾಗ ಅಕ್ಷತೆ ಕಂಡಿತೇ ವಿನಃ ಬಾಬಾ ಇರಲಿಲ್ಲ. ಮಸೀದಿಗೆ ಹೋದಾಗ ಬಾಬಾ ಇದು ಕನಸಲ್ಲ, ನನ್ನ ಆಜ್ಞೆ ಎಂದು ನಸುನಕ್ಕರು. ಮೇಘ ಅವರು ಬಾಬಾ ಅವರ ಭಾವಚಿತ್ರದ ಮುಂದೆ ತ್ರಿಶೂಲ ಬರೆದರು. ಮರುದಿನ ಬಾಬಾ ಅವರಿಗೆ ಭಕ್ತರೊಬ್ಬರು ಶಿವನ ಪ್ರತಿಮೆ ನೀಡಿದರು. ಅದನ್ನು ಬಾಬಾ ಮೇಘಾಗೆ ನೀಡಿ ಇದನ್ನು ಕಾಪಾಡು ಎಂದರು. ನಂತರ ಶಿವಭಕ್ತರಾದ ಮೇಘ ಶ್ರದ್ಧೆಯಿಂದ ಪ್ರತಿಮೆಯನ್ನು ಪೂಜಿಸಿದರು. ಮೇಘ ಅವರು ಶಿರಡಿಯಲ್ಲಿ 1912ರಲ್ಲಿ ಸ್ವರ್ಗಸ್ಥರಾದರು. ಬಾಬಾ ಅವರು ತಮ್ಮ ಹಣದಲ್ಲಿ ಮೇಘ ಹೆಸರಿನಲ್ಲಿ ಬ್ರಾಹ್ಮಣ ಸಂತರ್ಪಣೆ ನಡೆಸಿದರು. ಈತ ತನ್ನ ನಿಜವಾದ ಭಕ್ತನಾಗಿದ್ದ ಎಂದು ಹೇಳಿದ ಬಾಬಾ ಆತನಿಗೆ ಸದ್ಗತಿ ಕರುಣಿಸಿದರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 28ನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ. ಹಾಗೆ ನೀವು ಬಾಬಾರವರ ಭಕ್ತರಾಗಿದ್ದರೆ ಮರೆಯದೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.